ಚಿನ್ನ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಹೆಂಗಸ್ರಿಗೂ ಚಿನ್ನ ಅಂದರೆ ಪಂಚಪ್ರಾಣ, ನನಗೂ ಅಷ್ಟೇ. ಅದೇ ಥರ ಚಿನ್ನದ ಹೊಳಪು ನಮ್ಮ ಮುಖದ ಮೇಲೆ ಬಂದರೆ ಹೆಂಗಿರುತ್ತೆ ಆ ಹೊಳಪು ಹೇಳಿ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರಿಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇವತ್ತಿನ ವೀಡಿಯೋ ನಿಮಗೆ ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗಿ ಸಖತ್ತಾಗಿರುತ್ತೆ. You will enjoy. ನೀವು ನಿಮ್ಮನೇಲಿ ಟ್ರೈ ಮಾಡಬೇಕು ಇದನ್ನು. ಕೇವಲ ಐದು ನಿಮಿಷ ನಿಮಗೆ ಟೈಮ್ ಇದ್ದರೆ ಚಿನ್ನದಂಥ ಹೊಳಪು ನಿಮ್ಮ ಮುಖಕ್ಕೆ ತರಿಸ್ಬೋದು. ಟ್ಯಾನು, ಗ್ಲೋಯಿಂಗು, ಫೇಶಿಯಲು ಇದಕ್ಕೆಲ್ಲ ಮೀರಿದೆ ಈ ಫೇಶಿಯಲು. ತುಂಬ ಸಿಂಪಲ್. ಇದಕ್ಕೇನು ತೊಗೊಂಡಿದ್ದೀನಿ ಗೊತ್ತಾ? ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು, ಒಂದು ಚಮಚದಷ್ಟು ಮೊಸರು. ಹುಳಿ ಮೊಸರಾದರೆ ಪ್ರಮಾಣನ ಕಮ್ಮಿ ಮಾಡ್ಕೊಳ್ಳಿ. ನಾನು ನಿಮಗೆ ಮುಂಚೆನೇ ಹೇಳಿದ್ದೆ ವಿಡಿಯೋಲಿ, ಕೊರಿಯನ್ ಸ್ಕಿನ್ ಯಾಕೆ ಗ್ಲೋ ಇದೆ ಅಂದರೆ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಲ್ಲಿ ಆ ಸ್ಕಿನ್ ವೈಟ್ನಿಂಗ್ ಮತ್ತು ಗ್ಲೋಯಿಂಗ್ ಕೆಪಾಸಿಟಿ ಯಥೇಚ್ಛವಾಗಿದೆ. ಮತ್ತು ನಮ್ಮ ಮೊಸರಲ್ಲಿ ಮೈಲ್ಡ್ ಆ್ಯಸಿಡ್ ಇದೆ, ಓಕೆನಾ? ಕೆಲವ್ರಿಗೆ ಆ್ಯಸಿಡ್ ಅಂದರೆ ಮುಖಕ್ಕೆ ಹಾಕಿದ್ರೆ ಒಳ್ಳೆಯದಲ್ಲ, ಯೂಶ್ವಲಿ ಆ್ಯಸಿಡ್ ಮುಖಕ್ಕೆ ಒಳ್ಳೆಯದಲ್ಲ. ಸೊ ಈ ಮೈಲ್ಡ್ ಆ್ಯಸಿಡ್ಡು ಮತ್ತು ಈ ಅಕ್ಕಿ ಹಿಟ್ಟು ಸೇರಿ ಸ್ವಲ್ಪ ಬ್ಲೀಚಿಂಗ್ ಏಜೆಂಟ್ ಮಾಡುತ್ತೆ. ಬ್ಲೀಚಿಂಗ್ ಏಜೆಂಟ್ ಇದೆ ಅಂತ ಹೇಳ್ತಿಲ್ಲ, ಬ್ಲೀಚಿಂಗ್ ಏಜೆಂಟ್ ಎಫೆಕ್ಟ್ ಕೊಡುತ್ತೆ ನಿಮಗೆ ಮುಖಕ್ಕೆ. ಸೊ ಒಂದು ಚಮಚ ಅಕ್ಕಿ ಹಿಟ್ಟು, ಅರ್ಧ ಚಮಚ ಅಥವಾ ಮುಕ್ಕಾಲು ಚಮಚ ಮೊಸರು, ಹುಳಿ ಮೊಸರಾದರೆ ಕಮ್ಮಿ ಹಾಕ್ಕೊಳ್ಳಿ, ಸಿಹಿ ಮೊಸರಿದ್ರೆ ಧಾರಾಳವಾಗಿ ಹಾಕ್ಕೊಂಡು ಮುಖನ ಲೈಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಯಾಕಂದರೆ ಅದು ತರಿತರಿ ಇರುತ್ತೆ, ಮುಖ ಒಂಥರ ರಫ್ ಆಗೋಗುತ್ತೆ. ಸೊ ಆದಷ್ಟು ಮೆತ್ತಗೆ ಮಸಾಜ್ ಮಾಡ್ಕೊಳ್ಳಿ. ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಅದರಲ್ಲೇ ನಿಮಗೆ ಐವತ್ತು ಭಾಗದಷ್ಟು ಗ್ಲೋ ಬಂದುಬಿಡುತ್ತೆ. ನೋಡಿ, ನಾನು ನೀಟಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಸೊ ಯಾವುದೇ ಫೇಶಿಯಲ್ ಮಾಡೋಕ್ಕೆ ಮುಂಚೆ, ಯಾವುದೇ ಸ್ಕ್ರಬ್ ಮಾಡೋಕ್ಕೆ ಮುಂಚೆ ನೀವು ಏನು ಮಾಡಬೇಕು, ಈ ಮೊಸರು ಮತ್ತು ಈ ಅಕ್ಕಿ ಹಿಟ್ಟಲ್ಲಿರೋ ಆ್ಯಸಿಡ್ಡು ನಮ್ಮ ಮುಖಕ್ಕೆ ಬ್ಲೀಚಿಂಗ್ ಏಜೆಂಟಾಗಿ ವರ್ಕ್ ಮಾಡುತ್ತೆ. ಈಗ ಒಂದು ಹತ್ತು ನಿಮಿಷ ಚೆನ್ನಾಗಿ ಅದನ್ನು ಮಸಾಜ್ ಮಾಡಬೇಕು. ಸ್ಲೋ ಮೋಷನಲ್ಲಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಟ್ಯಾಪ್ ವಾಟ್ರಲ್ಲಿ ನೀಟಾಗಿ ವೈಪ್ ಔಟ್ ಮಾಡ್ಕೊಳ್ಳಿ. ನೀಟಾಗಿ ವೈಪ್ ಔಟ್ ಮಾಡಿದಾಗಲೇ ನಿಮಗೆ ಐವತ್ತು ಭಾಗದಷ್ಟು ರಿಸಲ್ಟು ನಾನು ನಿಮಗೆ ಡೈರೆಕ್ಟಾಗಿ ತೋರಿಸ್ತಿದ್ದೀನಿ. ನೋಡಿ, ಮುಖ ಎಷ್ಟು ಗ್ಲೋಯಿಂಗ್ ಇದೆ ಅಂದರೆ ನಿಜವಾಗ್ಲೂ ನೀವು ಹೇಳ್ತೀರಾ, ಹೌದು ಹೇಮಾ ನೀವು ಹೇಳಿದ್ದು ಪರ್ಫೆಕ್ಟು ಕರೆಕ್ಟು ಅಂತ. ಇದಕ್ಕೆ ಎರಡೇ ಪ್ಯಾಕ್ ಇರೋದು ನೋಡಿ. ನೀಟಾಗಿ ತೊಳ್ಕೊಂಡು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಡ್ರೈ ಮಾಡ್ಕೊಳ್ಳಿ. ಇದಕ್ಕೊಂದು ಗೋಲ್ಡನ್ ಪ್ಯಾಕ್ ಅಂದರೆ ಚಿನ್ನದ ಪ್ಯಾಕ್ ಮಾಡ್ತಾಯಿದ್ದೀನಿ. ಏನು ಅಂತನಾ ಬನ್ನಿ, ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಕಸ್ತೂರಿ ಅರಿಶಿನ ತಗೊಳ್ಳಿ ಫ್ರೆಂಡ್ಸ್. ಇನ್ನೊಂದು ವಿಷಯ ಹೇಳ್ತೀನಿ, ಕಸ್ತೂರಿ ಅರಿಶಿನ ಯಾವುದೇ ಮಾಲಲ್ಲಿ ಗ್ರಾಸರಿ ಅಂಗಡಿಗೆ ತೊಗೊಂಬಿಡಿ, ಆಯುರ್ವೇದಿಕ್ ಶಾಪಲ್ಲಿ ಬರುತ್ತೆ ನೋಡಿ. ಈ ಕೇರಳ ಬ್ರ್ಯಾಂಡದಿರುತ್ತೆ. ಕೇರಳ ಬ್ರ್ಯಾಂಡ್ ಯಾವುದಾದ್ರೂ ಕಸ್ತೂರಿ ಅರಿಶಿನ ಬೆಸ್ಟ್ ಅಲ್ಲಿ ಪರ್ಫೆಕ್ಟ್ ಅಂತ ಹೇಳ್ತೀನಿ. ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ಕೇರಳ ಆಯುರ್ವೇದಿಕ್ ಅಂಗಡಿಗೆ ಹೋಗಿ, ಅವ್ರು ಕೇರಳ ಅವ್ರು ಪ್ರೊಡ್ಯೂಸ್ ಮಾಡ್ತಾರೆ ಕಸ್ತೂರಿ ಅರಿಶಿನ, ಒರ್ಜಿನಲ್ ಅದು. ಅಲ್ಲಿಂದ ನೀವು ತೊಗೊಂಬಂದು ಇಟ್ಕೊಳ್ಳಿ, ಓಕೆನಾ? ಪ್ಯಾಕೆಟಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಒಳಗಿರುತ್ತೆ. ಕಸ್ತೂರಿ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ಮೊಸರು, ಮೊಸರು ಬೇಡ ಅಂದರೆ ಹಾಲು ಅಥವಾ ಹಾಲಿನ ಕೆನೆ ಬೆಸ್ಟ್. ಇದನ್ನು ಹಾಕ್ಕೊಂಡು ಇದಕ್ಕೆ ನಾನು ಯಾವುದೇ ರೀತಿಯಾದ ಮಸಾಜು ಅಂದರೆ ಕ್ರೀಮ್ ಮಸಾಜು ಏನೂ ಕೊಟ್ಟಿಲ್ಲ. ಒಂದು ಸ್ಕ್ರಬ್ ಮಾಡ್ಕೊಂಡ್ವಿ, ಒಂದು ಪ್ಯಾಕ್ ಮಾಡ್ಕೊಳ್ತಿದ್ದೀವಿ. ಸೊ ಕಸ್ತೂರಿ ಅರಿಶಿನ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಷ್ಟು ಡಾರ್ಕ್ ಸ್ಕಿನ್ ಆದರೂ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಅಷ್ಟೇ ಬ್ರೈಟ್ ಆ್ಯಂಡ್ ವೈಟ್ನಿಂಗ್ ಸ್ಕಿನ್ ಬರುತ್ತೆ, ಒಳ್ಳೆ ಗ್ಲೋಯಿಂಗ್ ಸ್ಕಿನ್ ಬರುತ್ತೆ. ಓಕೆನಾ? ನನ್ನ ಫೇಸ್ ಅಂತೂ ತುಂಬ ಟ್ಯಾನ್ ಆಗಿತ್ತು, ಹೇಳೋಕ್ಕೆ ಆಗಲ್ಲ. ನನ್ನ ಹತ್ರ ಒಂದು ಫೋಟೋ ಇದ್ದರೆ ನಾನು ಯಾವಾಗಲೂ ಆದರೂ ಹಾಕ್ತೀನಿ ನಿಮಗೆ. ನಾನು ಇದನ್ನು ಸುಮಾರು ಒಂದು ಆರು ತಿಂಗಳಿಂದ ಉಪಯೋಗಿಸಿ ಉಪಯೋಗಿಸಿ ಆ ಟ್ಯಾನೆಲ್ಲ ಕಮ್ಮಿ ಆಗಿದೆ, ಅಷ್ಟು ಗ್ಲೋಯಿಂಗ್ ಎಫೆಕ್ಟ್ ಬಂದಿದೆ. ಸೊ ಅದನ್ನು ಹಾಕಿ ಈಗ ನಮ್ಮ ಕಸ್ತೂರಿ ಅರಿಶಿನ ಎಲ್ಲ ಹಾಕಿ ಒಂದು ಹತ್ತು ನಿಮಿಷ ಆಗಿದೆ. ನಮ್ಮ ಗೋಲ್ಡನ್ ಪ್ಯಾಕ್ ಈಗ ಒಣಗ್ತಿದೆ. ಅಂದರೆ ಯಾವುದೇ ಪ್ಯಾಕ್ನ ಫುಲ್ಲು ಒಣಗಕ್ಕೆ ಬಿಡಬಾರ್ದು, ನಮ್ಮ ಸ್ಕಿನ್ನು ಡ್ರೈ ಆಗೋಗುತ್ತೆ. ಆಮೇಲೆ ಮಸಾಜ್ ಮಾಡಬಾರ್ದು. ಅದನ್ನು ತೆಗಿಬೇಕಾದ್ರೆ ಮಸಾಜ್ ಮಾಡ್ದೇ ಚೆನ್ನಾಗಿ ಇನ್ನೇನು ಇನ್ನೊಂದು ಹತ್ತು ನಿಮಿಷ ಬೇಕು ಒಣಗೋಕ್ಕೆ ಅನ್ನೋಷ್ಟಕ್ಕೆ ನೀಟಾಗಿ ಅದನ್ನು ತೆಗೆದು, ಕಾಟನ್ ಬಾಲ್ ಇದ್ದರೆ ನೀಟಾಗಿ ವೆಟ್ ಮಾಡಿ ಅದನ್ನು ತಕ್ಕೊಳ್ಳಿ, ಅಥವಾ ಟ್ಯಾಪ್ ವಾಟ್ರಲ್ಲಿ ನೀಟಾಗಿ ಅದನ್ನು ವಾಶ್ ಮಾಡ್ಕೊಳ್ಳಿ. ವಾರಕ್ಕೊಂದ್ಸಲ ಈ ಥರ ಮಾಡಿ, ನೀವೇ ಹೇಳ್ತೀರಾ ಹೌದು ಹೇಮಾ ನೀವು ಹೇಳಿದ್ದು ಕರೆಕ್ಟು ಅಂತ. ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಯಾಕಂದರೆ ಸಿಕ್ಸ್ ಮಂತ್ಸಿಂದ ನಾನು ಯೂಸ್ ಮಾಡಿದ್ದೀನಿ, ನನ್ನ ಫೇಸು ಅಷ್ಟು ಟ್ಯಾನ್ ಆಗಿದೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಡರ್ಮಟಾಲಜಿಸ್ಟ್ ಹೋಗಿ ಯಾವುದ್ಯಾವುದೋ ಕೆಮಿಕಲ್ಸ್ ಹಾಕೋ ಬದಲು ಮನೇಲಿ ಆಯುರ್ವೇದಿಕ್ಕಾಗಿ ಸಿಗೋ ಪಾರಂಪರ್ಯವಾಗಿರೋ ಫೇಶಿಯಲ್ ತೋರಿಸಿದ್ದೀನಿ. ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ, ನಿಮ್ಮ feedback. Thank you for watching.